MNR ನ್ಯೂಸ್ಗೆ ಸ್ವಾಗತ. ನಾನು ನಟರಾಜ್ MNR. MTB ನಾಗರಾಜ್ ಅವರಿಂದ ನಿಂಬು ಡ್ಯಾನ್ಸ್ ಆಯಿತು, ನಾಗಿಣಿ ಡ್ಯಾನ್ಸ್ ಆಯಿತು, ಈಗ ಭರ್ಜರಿ ಕತ್ತಿ ಡ್ಯಾನ್ಸ್. ಕೋಲಾರ ಜಿಲ್ಲೆಯ ವಕ್ಕಲೇರಿ ಹೋಬಳಿಯ ಅರಾಭಿಕೊತ್ತನೂರು ಗ್ರಾಮದಲ್ಲಿ ಕುರುಬ ಕುಲದವರ ಮನೆ ದೇವರುಗಳ ಪೂಜಾ ಮಹೋತ್ಸವದಲ್ಲಿ ವಸತಿ ಸಚಿವರಾದ MTB ನಾಗರಾಜ್ ಅವರು ಈ ಒಂದು ಮನೆ ದೇವರುಗಳ ಉತ್ಸವ ಸಮಾರಂಭದಲ್ಲಿ ಭಾಗವಹಿಸಿ ಕುರುಬರು ನಾವು ಕುರುಬರು ಎಂಬ ಹಾಡಿಗೆ ಕತ್ತಿಯನ್ನು ಹಿಡಿದು ಕಾಲಾಟಗಾರರ ವೀರಗಾಸೆ ಅವರ ಜೊತೆಯಲ್ಲಿ ಭರ್ಜರಿ ಸ್ಟೆಪ್ಪನ್ನು ಹಾಕಿ ಜನರಿಗೆ ಮನರಂಜನೆಯನ್ನು ನೀಡಿದರು. ಇತ್ತೀಚೆಗಷ್ಟೇ ಕಳೆದ ಲೋಕಸಭಾ ಚುನಾವಣೆಯ ಪ್ರಚಾರ ಸಮಾರಂಭದಲ್ಲಿ MTB ನಾಗರಾಜ್ ಅವರು ಹೊಸಕೋಟೆ ತಾಲೂಕಿನ ಕಟ್ಟಿಗೇನಹಳ್ಳಿ ಗ್ರಾಮದಲ್ಲಿ ನಾಗಿಣಿ ನಾಗಿಣಿ ಹಾಡಿಗೆ ನಾಗಿಣಿಯ ಭರ್ಜರಿ ಡ್ಯಾನ್ಸನ್ನು ಮಾಡಿದರು. ಅದಾದ ನಂತರ ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತವಾಗಿ ಗರುಡಾಚಾರಪಾಳ್ಯದಲ್ಲಿ ಏರ್ಪಡಿಸಿದ್ದ ನವಮಿ ಉತ್ಸವದಲ್ಲಿ ಪಲ್ಲಕ್ಕಿ ಜಾತ್ರೆಯಲ್ಲಿ ನಿಂಬು ಡ್ಯಾನ್ಸನ್ನು ಮಾಡಿ ಜನರ ಗಮನ ಸೆಳೆದಿದ್ದರು. ಈಗ ಕೋಲಾರದ ಅರಾಬಿಕೊತ್ತನೂರು ಗ್ರಾಮದಲ್ಲಿ ಕುರುಬ ಕುಲದವರ ಮನೆ ದೇವರುಗಳ ಆ ಉತ್ಸವದಲ್ಲಿ ಕುರುಬರು ನಾವು ಕುರುಬರು ಹಾಡಿಗೆ ಕತ್ತಿಯನ್ನು ಹಿಡಿದು ಕಾಲಾಟಗಾರರ ವೀರಗಾಸೆಯವರ ಜೊತೆಯಲ್ಲಿ ಭರ್ಜರಿ ಸ್ಟೆಪ್ಪನ್ನು ಹಾಕುವ ಮುಖಾಂತರವಾಗಿ ಮನರಂಜನೆ ನೀಡಿ ಕುಣಿದು ಕುಪ್ಪಳಿಸಿದ್ದಾರೆ.